Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಆರ್ಥಿಕ ತಜ್ಞರೇ ಬೆರಗಾಗುವಂತೆ ಮಾತನಾಡಿದ ಶಾಸಕ ಎ.ಎಸ್. ಪೊನ್ನಣ್ಣ. ಆರ್ಥಿಕ ಶಿಸ್ತಿನ ಬಗ್ಗೆ ಎಳೆ ಎಳೆಯಾಗಿ ಮನ ಮುಟ್ಟುವಂತೆ ವಿವರಿಸಿದ ಶಾಸಕ ಪೊನ್ನಣ್ಣ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಎ.ಎಸ್. ಪೊನ್ನಣ್ಣ ಕೊಡಗಿನ ಸಮಸ್ಯೆಗೆ ಸ್ಪಂದಿಸಿ ಸರ್ಕಾರ ಅನುದಾನ ನೀಡುತ್ತಿರುವ ಬಗ್ಗೆ ಧನ್ಯವಾದ ಸಮರ್ಪಣೆ.
ಆಯ್ತು ಪೊನ್ನಣ್ಣವರೇ,
ರಾಜ್ಯಪಾಲರ ಭಾಷಣದ ಮೇಲೆ 5-10 ನಿಮಿಷ ಅಷ್ಟೇ.
ಅಲ್ಲ ಇವತ್ತು ಮಾತಾಡ್ತೀರಾ, ಈಗ ಮಾತಾಡ್ತೀರಾ? ಆಯ್ತು, ತೊಂದರೆ ಇಲ್ಲ. ಅಲ್ಲ, ಸ್ಟಾರ್ಟ್ ಆಗುವ 10 ನಿಮಿಷ, ಮತ್ತೆ ಮುಂದೆ ನಿಲ್ಲುವುದಿಲ್ಲಲ್ಲ ಗಾಡಿ. ಹಾ,
ರಾಜ್ಯಪಾಲರ ಭಾಷಣದ ಮೇಲೆ
ಆಯ್ತು, ಬಣ್ಣ ಮತ್ತೆ
ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮಾನ್ಯ ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣವನ್ನ ಕೇಳಿದಾಗ ಬಹಳ ಹೆಮ್ಮೆ ಅನಿಸ್ತು. ನಮ್ಮ ಸರ್ಕಾರ ಕೊಟ್ಟಂತ ಜನಕೇಂದ್ರಿತ ಮತ್ತು ಶೋಷಿತರ ಪರ ಕಳೆದ 2 ವರ್ಷದಲ್ಲಿ ಕೊಟ್ಟಂತ ಆಡಳಿತ
ಅಲ್ಲ, ಇದು ನೋಟ್ ಮಾಡಿ. ನಾವು ಅಲ್ಲ, ನಾವು the first year ಕೊಡ್ಲಿಕ್ಕೆ ಚಾನ್ಸ್.
ಅಂಕಿ ಅಂಶಗಳೊಂದಿಗೆ ಬಹಳ ಸ್ಪಷ್ಟವಾಗಿ ತಮ್ಮ ಭಾಷಣದಲ್ಲಿ ಮಾನ್ಯ ರಾಜ್ಯಪಾಲರು ಹೇಳಿದ್ದಾರೆ. ನಾವು ಜನರಿಗೆ ನೀಡಿದಂಥ ಆಶ್ವಾಸನೆಯಂತೆ 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರೋದಲ್ಲದೆ ಶೋಷಿತರ ಪರ, ಹಿಂದುಳಿದ ವರ್ಗದ ಪರ, ಯಾರು ಸಮಾಜದಲ್ಲಿ ಇವತ್ತು ಧ್ವನಿ ಇಲ್ಲದವರಿದ್ದಾರೆ, the have knots, ಅವರ ಪರ ಇವತ್ತು ಆಡಳಿತವನ್ನ ಕೊಟ್ಟಿದ್ದಾರೆ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
10 ನಿಮಿಷ ನಿಮ್ಗೆ ಉಪವಾಸ.
ಆದರೆ ನಮ್ಮ ಕೇಂದ್ರ ಸರ್ಕಾರದ ಧೋರಣೆ ಏನಿದೆ, ಅದು GSTಯಲ್ಲಿ ನಮಗಾಗಿರುವಂಥ ಅನ್ಯಾಯ ಇರ್ಬೋದು, ನಮಗೆ ಅಪ್ಪರ್ ಭದ್ರಕ್ಕೆ ಕೊಡಬೇಕಾಗಿರುವಂಥ ಹಣ ಇರ್ಬೋದು, ಬೆಂಗಳೂರು ನಗರದ ಅಭಿವೃದ್ಧಿಗೆ 5,000 ಕೋಟಿಗಿಂತ ಹೆಚ್ಚು ಅನುದಾನವನ್ನು ಕೊಡ್ತೀವಿ ಅಂತ ಹೇಳುವಂಥ ಆಶ್ವಾಸನೆಯನ್ನ ಕೊಟ್ಟು ಇವತ್ತು ಒಂದು ಪೈಸೆಯೂ ಕೂಡ ಕೊಡದೇ ಇರುವಂಥ ಸಂದರ್ಭ ಇರ್ಬೋದು. ಇದೆಲ್ಲವನ್ನು ನೋಡಿದಾಗ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಯಾವ ರೀತಿಯಾದಂಥ ಆರ್ಥಿಕ ಶಿಸ್ತನ್ನ ಸಂವಿಧಾನ ಅಡಿಯಲ್ಲಿ ಕಾಪಾಡಬೇಕು, ಅದಾಗ್ತಾ ಇಲ್ವಲ್ಲೋ ಅಂತ ಹೇಳುವಂಥ ಒಂದು ರೀತಿಯಾದಂಥ ಆತಂಕ ಜನರಲ್ಲಿ ಉಂಟಾಗಿದೆ ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದೀನಿ. ನಮ್ಮ ಸರ್ಕಾರ ಜನಪರ ಅಂದರೆ ಸಂವಿಧಾನದ ಆಶೆಯನ್ನ ಎತ್ತಿಡಿಯುವಂಥ ಆಡಳಿತವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ವಿರೋಧ ಪಕ್ಷದವರು ಎಷ್ಟೇ ಟೀಕೆ ಮಾಡಿದ್ರು ಕೂಡ ಅಂಕಿ ಅಂಶಗಳೇನಿವತ್ತು ರಾಜ್ಯಪಾಲರ ಭಾಷಣದಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದೆ, ಅದರಲ್ಲಿ ಅವ್ರು ಮಾಡ್ತಾ ಇರುವಂಥ ಟೀಕೆ ಸಂಪೂರ್ಣವಾದಂಥ ಸುಳ್ಳು ಅಂತ ಹೇಳುವಂಥದ್ದು ಸ್ಪಷ್ಟವಾಗಿದೆ. ಅಧ್ಯಕ್ಷರೇ, ಒಕ್ಕೂಟ ವ್ಯವಸ್ಥೆಯಲ್ಲಿ ಬರೀ ಒಂದು ರಾಜ್ಯ ಮಾತ್ರ ಅಭಿವೃದ್ಧಿಯ ಪರ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಕ್ಕೂಟ ವ್ಯವಸ್ಥೆಯಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ನಾವು ಗಮನಕ್ಕೆ ತಗೋಬೇಕಾಗ್ತದೆ. ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ನೋಡಿದಾಗ ಖಂಡಿತವಾಗಿ ಯಾವ ರೀತಿ ಇವರು ಬಿಂಬಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಆ ವ್ಯವಸ್ಥೆ ಅಂತೂ ಆ ಪರಿಸ್ಥಿತಿ ಅಂತೂ ಖಂಡಿತವಾಗಿಯೂ ಇಲ್ಲ. ನಾವು ಮುಖ್ಯವಾಗಿ ಬಹಳಷ್ಟು ವಿಚಾರಗಳಿದೆ ಮಾತಾಡುವಂಥದ್ದು, ಆದರೆ ಮುಖ್ಯವಾಗಿ ನಾವು ದೇಶದ ಸಾಲವನ್ನ ನೋಡಿದಾಗ ಬಹಳ ಹೆಚ್ಚು ಆತಂಕಕಾರಿಯಾದಂಥ ಪರಿಸ್ಥಿತಿ ಕಾಣ್ತಾ ಇದೆ ಮಾನ್ಯ ಅಧ್ಯಕ್ಷರೇ. 2014ನೇ ಇಸ್ವಿನಲ್ಲಿ ಮಾನ್ಯ ಮನಮೋಹನ್ ಸಿಂಗ್ ಅವರ ಸರ್ಕಾರ ಅವತ್ತಿದ್ದು, ನಂತರ ನರೇಂದ್ರ ಮೋದಿ ಅವರ ಸರ್ಕಾರ ಸ್ಥಾಪನೆ ಆದಂಥ ವರ್ಷ 2014. ಅವತ್ತು 53 ಲಕ್ಷ ಕೋಟಿ ಈ ದೇಶದ ಸಾಲ. ಒಂದು ಸಾಲವನ್ನ ಆರ್ಥಿಕ ವ್ಯವಸ್ಥೆಯಲ್ಲಿ ಪಡೆದಾಗ ನಾವು ಏನನ್ನ ಗಮನಿಸಬೇಕು ಅಂತ ಹೇಳಿದ್ರೆ, ಸಾಲ ಮತ್ತು GDP ratio, ಅಂದ್ರೆ ಡೆಟ್ ಟು GDP ratio ಎಷ್ಟಿರಬೇಕು ಅಂತ ಹೇಳೋದನ್ನ ನಾವು ಗಮನಿಸಬೇಕಾಗ್ತದೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾವು ನೋಡ್ಬೇಕಾದ್ರೆ ಒಪ್ಪುವಂಥದ್ದು ಪ್ರತಿಶತ ಏನಿದೆ ಅಂತ ಹೇಳಿದ್ರೆ, ಡೆಟ್ ಟು GDP ratio 25% ಒಳಗಡೆ ಇರಬೇಕು. 2014ರಲ್ಲಿ 53.11 ಲಕ್ಷ ಕೋಟಿ ಸಾಲ ಈ ದೇಶದ ಮೇಲಿತ್ತು. GDP to debt ratio 23.2%ದಲ್ಲಿತ್ತು, ಅಂದ್ರೆ 25% ಒಳಗಡೆ ಇತ್ತು. ಇದು ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ನಂತರ ರಾಜ್ಯದ ಜನತೆ, ದೇಶದ ಜನತೆ ಇಚ್ಛೆಯಂತೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ಸ್ಥಾಪನೆ ಆದಮೇಲೆ 2019ಕ್ಕೆ 5 ವರ್ಷದಲ್ಲಿ 53 ಲಕ್ಷ ಕೋಟಿ ಇದ್ದದ್ದು ಮಾನ್ಯ ಅಧ್ಯಕ್ಷರೇ 91 ಲಕ್ಷ ಕೋಟಿಗೆ ಏರಿಕೆ ಆಯಿತು. 2022ರಲ್ಲಿ 136 ಲಕ್ಷ ಕೋಟಿಗೆ ಏರಿಕೆ ಆಯಿತು. 2023ರಲ್ಲಿ 152 ಲಕ್ಷ ಕೋಟಿ, 24-25ರಲ್ಲಿ 181 ಲಕ್ಷ ಕೋಟಿ, 25-26ಕ್ಕೆ 196 ಲಕ್ಷ ಕೋಟಿ. ಒಂದೊಂದು ಕ್ವಾರ್ಟರ್ನಲ್ಲಿ 11-12% ಹೆಚ್ಚು ಸಾಲವನ್ನ ಕೇಂದ್ರ ಸರ್ಕಾರ ಪಡೆದಿದೆ. ಬರೀ ಒಂದೇ ಒಂದು ಉದಾಹರಣೆಯನ್ನು ಕೊಡ್ಬೇಕಂದ್ರೆ, ಒಂದು ಕ್ವಾರ್ಟರ್ನಲ್ಲಿ $148 ಬಿಲಿಯನ್ ಅನ್ನ ಸಾಲವಾಗಿ ಪಡ್ಕೊಂಡಿದ್ದಾರೆ. GDP to debt ratio 23.2% 2014ನೇ ಇಸ್ವಿಯಲ್ಲಿದ್ದರೆ ಇವತ್ತು 82.5%ಗೆ ಏರಿಕೆ. ಇದು ದೇಶದ ಸಾಲ. ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಅರ್ಥಶಾಸ್ತ್ರವನ್ನ ತಿಳಿದಂಥವ್ರು ಅಂತ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಡೆಫಿಸಿಟ್ ಬರೀ 3%ಅಲ್ಲಿದೆ. ಡೆಫಿಸಿಟ್ ಬಡ್ಜೆಟ್ ಅನ್ನ 2 ಬಾರಿ ಕೂಡ ಅವರು ಮಂಡಿಸ್ತಾ ಇದ್ದಾರೆ. ಆದರೆ ಬರೀ 3%ನಲ್ಲಿದೆ. ಮತ್ತು GDP to loan ratio 23.7% ಅಂದರೆ 25% ಒಳಗಡೆ ಇದೆ. ನಾನು ಮೊನ್ನೆ ಎಲ್ಲೋ ಕಡೆ ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಬಹಳ ಟೀಕೆಯ ಪ್ರಹಾರವನ್ನು ಮಾಡ್ತಾ ಇದ್ರು. ಅರ್ಥಶಾಸ್ತ್ರ ಗೊತ್ತಿದ್ದೇನ್ರಿ ನಿಮಗೆ ಮುಖ್ಯಮಂತ್ರಿಗಳೇ ಅಂತ ಹೇಳುವಂಥ ಪ್ರಶ್ನೆಯನ್ನಾಗ್ತಾ ಇದೆ. ಆದರೆ ದೇಶದ ಸಾಲ GDP to ratio is 82.5%. ಯಾರು ಅದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ನಾವು ಶಿಸ್ತಿನಕ್ಕೆ ಬದ್ಧವಾಗಿ, ಆರ್ಥಿಕ ಶಿಸ್ತಿಗೆ ಬದ್ಧವಾಗಿ 23%ನಲ್ಲಿದ್ದೀವಿ, 23.7%. ಈ ಪಡೆದಂಥ ಸಾಲ ಎಲ್ಲಿಗೆ ಹೋಗಿದೆ ಅಂತ ಹೇಳೋದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂದ್ರೆ ಗಂಟೆಗಟ್ಟಲೆ ಬೇಕು. ಆದ್ರೆ ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ, ಬಡತನಲ್ಲಿದ್ದಂಥ ಜನಸಂಖ್ಯೆ ಏನಿದೆ ಕಳೆದ 11 ವರ್ಷದಲ್ಲಿ more than 15 crore people have gone below poverty line. ಬಡತನದ ರೇಖೆಯ ಕೆಳಗೆ 15 ಕೋಟಿ ಜನ ಹೆಚ್ಚಾಗಿ ಹೋಗಿದ್ದಾರೆ. ಮತ್ತು ಈ ದೇಶದ ಅತಿ ಶ್ರೀಮಂತ 100 ಕುಟುಂಬಗಳು 50% ಹೆಚ್ಚು ಹಣವನ್ನು ಪಡೆದಿದ್ದಾರೆ. ಇವತ್ತು ಮಾನ್ಯ ನಮ್ಮ ಕಾನೂನು ಸಚಿವರು ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ಸಂವಿಧಾನದ ಆಶೆ ಆರ್ಟಿಕಲ್ 39, ಯಾವುದೇ ಕಾರಣಕ್ಕೂ ಕೂಡ ದೇಶದ ಸಂಪತ್ತು ಕ್ರೋಢೀಕರಣ ಆಗಬಾರ್ದು, ಸಂಪತ್ತನ್ನು ಹಂಚಬೇಕು, ಎಲ್ಲ ಜನರಿಗೆ ಮುಟ್ಟಬೇಕು, ಬಡವರಿಗೆ ಮುಟ್ಟಬೇಕು. ಅದೇ ನಮ್ಮ ಗ್ಯಾರಂಟಿಗಳು. ದೇಶದ ಸಂಪತ್ತನ್ನ ಕಟ್ಟ ಕಡೆಯ ವ್ಯಕ್ತಿ ಕೂಡ ಮುಟ್ಟಿಸುವಂತ ಏನು ಪ್ರಯತ್ನ ನಡೀತಾ ಇದೆಯಲ್ಲ, ಅದೇ ಗ್ಯಾರಂಟಿ, ಅದೇ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು. ಅದನ್ನು ಪೂರ್ಣ ಪ್ರಮಾಣವಾಗಿ ಅನುಷ್ಠಾನಕ್ಕೆ ತಂದು ಇವತ್ತು ರಾಜ್ಯಪಾಲರ ಭಾಷಣ ಓದಿದಾಗ ಎಲ್ಲವನ್ನು ಕೂಡ ಅಂಕಿಅಂಶಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವ ರೀತಿಯಾದಂಥ ಅಭಿವೃದ್ಧಿ ಆಗ್ತಾ ಇದೆ ಅಂತ. ಆರೋಗ್ಯ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಜಲಸಂಪನ್ಮೂಲ ಕ್ಷೇತ್ರ ಇಲಾಖೆ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಇದೆಲ್ಲವೂ ಕೂಡ ಕಳೆದ 2 ವರ್ಷದಲ್ಲಿ ಅತಿ ಹೆಚ್ಚಾಗಿ ಅಭಿವೃದ್ಧಿ ಕಡೆ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯವನ್ನ ಕರ್ಕೊಂಡು ಹೋಗ್ತಾ ಇದೆ ಅಂತ ಹೇಳುವಂಥ ಮಾತನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮಾನ್ಯ ಅಧ್ಯಕ್ಷರೇ, ಕೊಡಗಿನಲ್ಲೂ ಕೂಡ ಅತಿವೃಷ್ಟಿಯಿಂದ ಹೆಚ್ಚು ಹಾನಿಯಾಗಿದೆ. ಈ ಹಾನಿಯನ್ನ ಕಳೆದ ಬಾರಿ ನಾನು ಮತ್ತು ನನ್ನ ಸ್ನೇಹಿತರಾದಂಥ ಮಡಿಕೇರಿ ಶಾಸಕರು ಮಂತ್ರಗೌಡ ಅವರು ಕೂಡ ಇದನ್ನ ಇಲ್ಲಿ ಸ್ಪಷ್ಟವಾಗಿ ಇದರ ಬಗ್ಗೆ ಮಾತಾಡಿದ ನಂತರ ನಮಗೂ ಕೂಡ ಹೆಚ್ಚಾಗಿ ಅನುದಾನವನ್ನು ಕೊಟ್ಟು ಇವತ್ತು ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ನಮ್ಮ ಸರ್ಕಾರ. ಅದರಿಂದ ನಾನು ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ನೇತೃತ್ವದ ಸರ್ಕಾರಕ್ಕೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ರಾಜ್ಯಪಾಲರು ಹೇಳ್ತಾ ಇರುವಂಥ ಎಲ್ಲ ಮಾತುಗಳಲ್ಲೂ ಸತ್ಯಾಂಶ ಇದೆ. ಟೀಕೆ ಮಾಡುವಂಥ ಸಂದರ್ಭದಲ್ಲಿ ಬರೀ ಒಂದು ರಾಜಕಾರಣಕ್ಕೋಸ್ಕರ ನಾವು ಟೀಕೆಯನ್ನು ಮಾಡಬಾರ್ದು. ಈಗ ನಾನು ಹೇಳಿದಂಥ ಪ್ರತಿಯೊಂದು ಅಂಶ ಕೂಡ ಅಂಕಿಅಂಶಗಳ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಸಾಲವನ್ನ ನೀವು 191 ಲಕ್ಷ ಕೋಟಿಗೆ ತಗೊಂಡೋದಂದ್ರೆ ಪ್ರತಿಯೊಬ್ಬ ನಾಗರಿಕನಿಗೆ, ಯಾಕಿದು ಆತಂಕಕಾರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ನಾಗರಿಕನ ಮೇಲೆ ಇವತ್ತು 1,80,000 ರೂಪಾಯಿ ಸಾಲ ಇದೆ.
ಈ ದೇಶದ ನಾಗರಿಕರ ಮೇಲೆ. ಇಂಥ ದೊಡ್ಡ ಪ್ರಮಾಣದ ಸಾಲವನ್ನು ಪಡೆದು ನಾವು ಮಾಡ್ತಾ ಇದ್ದ ತಾವಂತೂ ಕೇಂದ್ರದ ಸರ್ಕಾರ ನಮಗೆ ಯಾವ ರೀತಿಯಾಗಿ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಅಂತ ಜಗಜ್ಜಾಹೀರತ್ತಾಗಿರುವಂಥ ವಿಚಾರ. ಅದ್ರ ಬಗ್ಗೆ ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಈ ರೀತಿಯಾದಂಥ ಸಾಲದಲ್ಲಿ ಮುಳುಗಿರುವಂಥ ಕೇಂದ್ರ ಸರ್ಕಾರ ಒಂದು ಕಡೆ ಇದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇರುವಂಥ ಅಭಿವೃದ್ಧಿ ಏನು, ರಾಜ್ಯ ಸರ್ಕಾರ ಕೊಡ್ತಾ ಇರುವಂಥ ಗ್ಯಾರಂಟಿ ಏನು, ಯಾರಿಗೋಸ್ಕರ ಮಾಡ್ತಾ ಇರುವಂಥದ್ದು? ನಾವು ಕೂಡ ಸಾಲ ತಗೊಂಡಿದ್ದೀವಿ. ಈ ನಾವು ತಗೊಂಡಿರುವಂಥ ಸಾಲವನ್ನು ಕೂಡ ಟೀಕೆ ಮಾಡಿಸ್ತಾ ಇದ್ದೀವಿ. ಆದರೆ ಈ ಸಾಲವು ಕೂಡ ಸಂಪೂರ್ಣವಾಗಿ ನಾನು ಈಗಾಗಲೇ ಹೇಳಿದಾಗೆ ಆರ್ಥಿಕ ಶಿಸ್ತಿಗೆ ಬದ್ಧವಾಗಿ 6 ಲಕ್ಷ ಕೋಟಿ ಸಾಲ ಇದೆ ಮಾನ್ಯ ಅಧ್ಯಕ್ಷರು. 6 ಲಕ್ಷ ಕೋಟಿ ಕರ್ನಾಟಕ ರಾಜ್ಯ ಸರ್ಕಾರದ ಸಾಲ ಇದೆ ಇವತ್ತು. ಈ ಸಾಲ GDP to debt ರೇಷಿಯೋನಲ್ಲಿ 23.7%ನಲ್ಲಿ ಇದೆ. ಇದರಿಂದ ನಾನು ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ ನಾನು. ಪೂರ್ಣವಾಗಿ ಆರ್ಥಿಕ ಶಿಸ್ತಿಗೆ ಬದ್ಧವಾಗಿ ಎಲ್ಲ ವಿವಿಧ ಇಲಾಖೆಗಳು ಮತ್ತು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಡೆ ಕರ್ನಾಟಕ ರಾಜ್ಯವನ್ನ ಕರೆದೊಯ್ಯುವಂಥ ರಾಜ್ಯ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅದರೊಂದಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇದು ಬಡವರಿಗೆ, ಶೋಷಿತರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಮುಟ್ಟಬೇಕಾಗಿರುವಂಥ 5 ಗ್ಯಾರಂಟಿಗಳನ್ನು ಪೂರ್ಣ ಪ್ರಮಾಣದಲ್ಲಿ ಮುಟ್ಟಿಸಿ ಬಹಳ ಶ್ಲಾಘನೀಯವಾದಂಥ ಆಡಳಿತವನ್ನು ರಾಜ್ಯ ಸರ್ಕಾರ ಜನತೆಗೆ ಕೊಟ್ಟಿದೆ. ಅದಕ್ಕೆ ಫಲವಾಗಿ 3 ಉಪಚುನಾವಣೆಯನ್ನು ಇವತ್ತು ಜನ ಉತ್ತರವು ಕೊಟ್ಟಿದ್ದಾರೆ. ಜನ ಹೇಳ್ತಾ ಇಲ್ಲ, ಒಂದು ಮಾತನ್ನು ಹೇಳ್ತಾ ಇದ್ರು ವಿರೋಧ ಪಕ್ಷದವರು, ಬರೀ ನೀವು ಶಾಸಕರು ಕೆಲವರು ಮಾತಾಡ್ತಾ ಇದ್ದೀರಿ, ಕಾಂಗ್ರೆಸ್ ಪಕ್ಷದವ್ರು ಮಾತಾಡ್ತಾ ಇದ್ದೀರಿ, ಶ್ಲಾಘಿಸ್ತಾ ಇದ್ದೀರಿ ಗ್ಯಾರಂಟಿಗಳನ್ನು. ಜನ ಮಾತಾಡೋದಿಲ್ಲ. ಜನ ಅವರ ಎನಿಸಿಕೆಗಳನ್ನು ಮತದ ಮೂಲಕ ತೋರಿಸ್ತಾರೆ. 3 ಉಪಚುನಾವಣೆಯಲ್ಲಿ 2 ವಿರೋಧ ಪಕ್ಷದಲ್ಲಿ ಕೈಯಲ್ಲಿದ್ದಂಥ 2 ಕೂಡ ಸೀಟ್ಗಳನ್ನು ಇವತ್ತು ಅವ್ರಿಗೆ ಬಹಳ ದೊಡ್ಡ ಬಹುಮತದಿಂದ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ನಾವು ಮಾಡ್ತಾ ಇರುವಂಥ ಅಭಿವೃದ್ಧಿ ಮತ್ತು ನಾವು ಕೊಟ್ಟಿರುವಂಥ ಗ್ಯಾರಂಟಿಯನ್ನು, ಮೆಚ್ಚುಗೆಯನ್ನು ಮತಗಳ ಮೂಲಕ ರಾಜ್ಯದ ಜನತೆ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳುವಂಥ ಮಾತನ್ನು ಹೇಳಿ, ರಾಜ್ಯಪಾಲರು ಹೇಳಿದಂಥ ಎಲ್ಲ ಮಾತನ್ನು ಕೂಡ ನೋಡಿದಾಗ ಬಹಳ ಹೆಮ್ಮೆ ಆಗ್ತದೆ. ಒಂದು ಆಡಳಿತ ಪಕ್ಷದ ಶಾಸಕನಾಗಿ ನಾನಿಲ್ಲಿ ಬಹಳ ಹೆಮ್ಮೆಯಿಂದ ಅವ್ರು ಹೇಳಿರುವಂಥ ಎಲ್ಲ ಮಾತನ್ನು ಕೂಡ ಒಪ್ಪಿ ರಾಜ್ಯ ಸರ್ಕಾರಕ್ಕೆ ಶ್ಲಾಘನೆಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.